ಐಷಾರಾಮಿ ವಾಹನದಲ್ಲಿ ದನಕಳ್ಳತನ ಮಾಡಿ ಸಾಗಿಸುತ್ತಿದ್ದ ಮೂವರು ಅಂತರ್ಜಿಲ್ಲಾ ದನಗಳರನ್ನು ಗೋ ಸಾಗಿಸಲು ಬಳಸುತ್ತಿದ್ದ ಸ್ಕಾರ್ಪಿಯೋ ವಾಹನ ಸಮೇತವಾಗಿ ಬಂಧಿಸಿದ್ದಾರೆ ಶಿರಸಿ ಮಾರ್ಕೆಟ್ ಠಾಣೆಯ ಪೊಲೀಸರು. ಭದ್ರಾವತಿಯ ನದೀಂ ಮಹಮ್ಮದ್ ಖಲೀಲ್, ಅಬ್ದುಲ್ ಅಜೀಜ್ ಯಾನೆ ಪಾಪ ಅಬ್ದುಲ್ ನಜೀರ್ ಹಾಗೂ ಇಮ್ರಾನ್ ಮೆಹಬೂಬ್ ಬೇಗ್ ಬಂಧಿತ ಆರೋಪಿಗಳಾಗಿದ್ದಾರೆ. ಈ ಆರೋಪಿಗಳು ಬಕ್ರೀದ್ ಹಬ್ಬದ ಸಮಯದಲ್ಲಿ ಜಾನುವಾರು ಕಳ್ಳತನ ಮಾಡಿ ಹಣ ಸಂಪಾದನೆ ಮಾಡುವ ಉದ್ದೇಶದಿಂದ ವಾಹನ ಖರೀದಿಸಿ ನಂಬರ್ ಪ್ಲೇಟ್ ಅನ್ನ ಬದಲಾಯಿಸಿ ಜಾನುವಾರು ಕಳ್ಳತನ ಮಾಡುತ್ತಿದ್ದರು ಎಂದು ತಿಳಿದುಬಂದಿದೆ. ಈ ಆರೋಪಿಗಳು ಕೋಟೆಕೆರೆ ಗದ್ದೆ ಬಯಲಿನಲ್ಲಿ ಮೇಯುತ್ತಿದ್ದ ಕಂಟ್ರಿ ಜರ್ಸಿ ಹಾಗೂ ವಿವೇಕಾನಂದ ನಗರದಲ್ಲಿ ಮಲಗಿದ್ದ ಹೋರಿ ಕರುವನ್ನ ಸ್ಕಾರ್ಪಿಯೋ ವಾಹನದಲ್ಲಿ ಕದ್ದು ಸಾಗಿಸಿದ್ದರು. ಡಿವೈಎಸ್ಪಿ ಗೀತಾ ಪಾಟೀಲ್ ಮಾರ್ಗದರ್ಶನ ಹಾಗೂ ಸಿಪಿಐ ಶಶಿಕಾಂತ್ ವರ್ಮಾ ನೇತೃತ್ವದಲ್ಲಿ ನಡೆದ ಕಾರ್ಯಾಚರಣೆಯಲ್ಲಿ ಕಂಟ್ರೋಲ್ ರೂಮ್ ಪಿಐ ಸತೀಶ್ ಕುಮಾರ್ ಕೆವಿ, ಪಿಎಸ್ಐಗಳಾದ ರಾಜ್ಕುಮಾರ್ ಉಕ್ಕಲಿ, ರತ್ನಾಕುರಿ, ಮಹಾಂತೇಶ್ ಕುಂಬಾರ್, ಸಿಬ್ಬಂದಿಗಳಾದ ಮಹಾಂತೇಶ್ ಬಾರ್ಕೇರ್, ರಾಮಯ್ಯ ಪೂಜಾರಿ, ಪ್ರಶಾಂತ್ ಪಾವಸ್ಕರ್, ಸಂದೀಪ್ ನಿಂಬಾಯಿ, ಅಶೋಕ್ ನಾಯ್ಕ್, ಮಧುಕರ್ ಗಾಂವ್ಕರ್ ಇತರರು ಪಾಲ್ಗೊಂಡಿದ್ದರು.
ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿದ ಮೇಲೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಶೇರ್ ಮಾಡಿ.